ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ಎಲ್ಲಪ್ಪ ಅಂದ್ವಿ ಅಂದ್ರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂತ ಅವೆನ್ಯೂ ಮೇನ್ ರೋಡ್ ಅಲ್ಲಿ ಈ ಕಡೆ ನೀವು ನೋಡ್ತಾ ಇದ್ರ, ಸೊ ಬಿಸಿಲು ಮಾರಮ್ಮ ಟೆಂಪಲ್ ಆಪೋಸಿಟ್ ಅಲ್ಲೇ ವೆಂಕಟರಮಣ ಸ್ವಾಮಿ, ಹೌದು ಫ್ರೆಂಡ್ಸ್, ಬಾಲಾಜಿ ಟೆಂಪಲ್ ಇದೆಯಲ್ಲವ್ರ, ಇದು ಬಂದ್ಬಿಟ್ಟು ನಾನು ನಿಮಗೆ ಲ್ಯಾಂಡ್ ಮಾರ್ಕ್ ಆಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಕಾರು, ಆಟೋ, ಬಸ್ಸು, ಕ್ಯಾಬು ಅಂದ್ಬಿಟ್ಟು ಯಾವ್ದ್ರಲ್ಲಿ ಬೇಕಾದ್ರೂ ಬಂದ್ರೂ ಈ ಅಡ್ರೆಸ್ನ ಯಾರು ಕೇಳಿದ್ರು ಹೇಳ್ಬಿಡ್ತಾರೆ. ಸೊ ಅವೆನ್ಯೂ ಮೇನ್ ರೋಡಲ್ಲಿ ಈ ದೇವಸ್ಥಾನಗಳ ಹೆಸರು ಹೇಳಿದ್ರೆ ಸಾಕು, ಕರೆಕ್ಟಾಗಿ ತೋರಿಸ್ಬಿಡ್ತಾರೆ. ಇದಕ್ಕೊಂಚೂರು ಮುಂದೆ ಹೋದ್ರೆ ಅಂದ್ರೆ ನಿಮಗೆ ಒಂದು ದೊಡ್ಡ ಬೋರ್ಡ್ ಕಾಣುತ್ತೆ, ಸಿದ್ಧಿವಿನಾಯಕ ಸಿಲ್ಕ್ಸ್ ಅಂತ ಬ್ರ್ಯಾಂಡ್ ನ್ಯೂ ಸಿಲ್ಕ್ ಸ್ಯಾರಿ ಅಂಗಡಿ ಇದಾಗಿರುತ್ತೆ. ಹೌದು ಫ್ರೆಂಡ್ಸ್, ಸೊ ನಮ್ಮ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಸಿದ್ಧಿವಿನಾಯಕ ಸಿಲ್ಕ್ಸ್ ಅಂತ ಹೊಸ ಹೊಸ ಅಂಗಡಿನ ಓಪನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಕಾಂಜೀವರಂ, ಬನಾರಸಿ, ಆರ್ನಿ, ಪೋಚಂಪಲ್ಲಿ, ಇಕ್ಕತ್ತು, ಏಲಂಪಲ್ಲಿ, ಬ್ರೊಕೆಟ್ ಸೀರೆ, tissue silk saree, cotton silk saree, tussar silk saree, Mysuru silk saree ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಸೂಪರ್ ಅಲ್ಲ? ಎಸ್, ರಮೇಶ್ ಮಾರ್ಕೆಟ್ ಅಂತ ಅಂದ್ಬಿಟ್ಟು ಈ ದೊಡ್ಡ ಬಿಲ್ಡಿಂಗ್ ಅಲ್ಲಿ ಸಿದ್ಧಿವಿನಾಯಕ ಸಿಲ್ಕ್ಸ್ ಅನ್ನುವಂಥ ಸ್ಟೋರು ಲೊಕೇಟ್ ಆಗಿರುತ್ತೆ. ಈ ಒಳಗಡೆ ಹೋಗ್ಬಿಟ್ಟು ನಿಮಗೆ ಫಸ್ಟ್ ಫ್ಲೋರಲ್ಲೇ ಅಂಗಡಿ ಸಿಗುತ್ತೆ, ಓಕೆನಾ? ಸೊ ಇದೆಲ್ಲ ಬಂದ್ಬಿಟ್ಟು ನಾನು ನಿಮಗೆ ಮತ್ತೆ ಮತ್ತೆ ಮೆನ್ಷನ್ ಮಾಡ್ತೀನಿ. ಕರೆಕ್ಟಾಗಿ ಅಡ್ರೆಸ್ಗೆ ಗೊತ್ತಾಗಿಲ್ಲ ಅಂದರೆ ಅವ್ರಿಗೆ ಕಾಲ್ ಮಾಡಿ, ಓಕೆನಾ? ಸೊ ಈ ಕಡೆ ನೀವು ನೋಡ್ತಾ ಇದ್ರೆ ಒಳಗಡೆ ಹಾಗೆ ಹೋಗ್ರಿ, ತುಂಬ ಅಂಗಡಿಗಳಿರ್ತವೆ. ಸೊ ಎಲ್ಲಾನು ದಾಟಿ ನೀವು ಒಳಗಡೆ ಹೋದ್ರಿ ಅಂದರೆ ಇಲ್ಲೇ ಫಸ್ಟ್ ಅಲ್ಲಿ ಸ್ಟೆಪ್ಸ್ ಸಿಗುತ್ತೆ. ಆ ಸ್ಟೆಪ್ಸ್ ದಾಟಿ ಫಸ್ಟ್ ಫ್ಲೋರ್ಗೆ ಹೋದ್ರಿ ಅಂದರೆ ನಿಮಗೆ ಸಿದ್ಧಿವಿನಾಯಕ ಸಿಲ್ಕ್ ಸ್ಯಾರೀಸು ಸಿಕ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನನ್ನ ಕೇಳಿದ್ರಿ ಅಂದರೆ ಹೊಸ ಹೊಸ ಕಲೆಕ್ಷನ್ಸು, ವಾವ್, ಇದೆಲ್ಲ ಈ ಪ್ರೈಸ್ಗೆ ಈ ಸೀರೆಗಳೆಲ್ಲ ಸಿಗುತ್ತಾ ಅಂತ ನಂಗಿತ್ತು. ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹೊಸ ಹೊಸ ಕಲೆಕ್ಷನ್ಸ್ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಅಂಗಡಿಯಲ್ಲಿರುವಂಥ ಕಲೆಕ್ಷನ್ಸ್ಗಳೆಲ್ಲ ತೋರಿಸಿದ್ರು. ಎಲ್ಲದಕ್ಕೂ ಸಹ ಸ್ಕ್ರೀನ್ ಮೇಲೆ ಪ್ರೈಸ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಬೇಕು ಅಂದರೆ ಒಂದೇ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಅಂಗಡಿ. ಅದು ಮಾತ್ರ ಅಲ್ಲದೆ ವೆಲ್ ಏನು ಹೇಳೋದು, ಲೈಕ್ ಎಕ್ಸ್ಪ್ಲನೇಷನ್ಸ್ ಕೂಡ ವಿಡಿಯೋದಲ್ಲಿ ಕೊಟ್ಟಿರ್ತಾರೆ. ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ನಿಮಗೆ ಲೈಕ್ ಒಂದು 400 ರುಪೀಸಿಂದಲೇ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಯಾರಿಗೆ ಯಾವ ಪ್ರೈಸಲ್ಲಿ ಬೇಕಾದರೂ ಕೂಡ ಸೀರೆಗಳನ್ನ ಖರೀದಿ ಮಾಡ್ಕೋಬೋದು. ಒಂದೇ ಒಂದ್ಸತಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ, ಓಕೆನಾ? ಹಲೋ ಸರ್, ನಮಸ್ಕಾರ.
ನಮಸ್ಕಾರ. ನಮ್ಮ Mode On channel ವೀಕ್ಷಕರಿಗೆ ಎಲ್ಲರಿಗೂ ವಂದನೆಗಳು, ನಮಸ್ಕಾರ ಅಂತ. ನಾನು ಇವತ್ತು ಮಧುಸೂದನ್ ನಮ್ಮ ಹೆಸರು. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಸಿದ್ಧಿವಿನಾಯಕ್ ಸಿಲ್ಕ್ಸು. ಅವೆನ್ಯೂ ರೋಡ್ ಮೇನ್ ರೋಡಲ್ಲಿ ಬರುತ್ತೆ. ಮೈಸೂರು ಬ್ಯಾಂಕ್ ಕಡೆಯಿಂದ ಬರೋರು ಬನಾರಸ್ ವಿಡೋಸ್ ಕಡೆ ಬರಬೇಕು. ಮಾರ್ಕೆಟ್ ಕಡೆಯಿಂದ ಬರೋರು ನೀವು ಬಿಸಿಲು ಮಾರಮ್ಮ ಟೆಂಪಲ್, ಬಾಲಾಜಿ ಟೆಂಪಲ್ ಅಂತ ಬರಬೇಕು. ಪ್ಲಸ್ ಇನ್ನೊಂದು, ಅಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ ಮೇಲೆ ಕಾಲ್ ಮಾಡಿ ನಿಮ್ಗೆ ಕನ್ಫ್ಯೂಷನ್ ಆದ್ರೆ.
ಓಕೆ, ಸೊ ನಾವಿವತ್ತಿದ್ದೀವಿ ಸೂಪರ್ ಆಗಿರುವಂಥ ಬ್ರ್ಯಾಂಡ್ ನ್ಯೂ ಸ್ಟೋರ್ ಅಂತಾನೆ ಹೇಳ್ಬೋದು. ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ ಅಂದ ತಕ್ಷಣ ಬಿಡ್ತೀವಾ ಅಂದ್ಬಿಟ್ಟು ಟ್ಯಾಗ್ ಅಂತ ವಿಡಿಯೋ ಮಾಡಕ್ ಬಂದಿದ್ದೀನಿ. ಹೊಸ ಕಲೆಕ್ಷನ್ಸ್ ತೋರಿಸಿ ಸರ್.
ತೋರಿಸ್ತೀನಿ. ಈ ಸಲ ನೋಡಿ, ನಿಮ್ಗೆ ಕಾಂಜೀವರಂ ಎಂಬೋಸ್ ನಿಮಗೆ ಮಲ್ಟಿ ಕಲರ್ ಕೊಡ್ತೀನಿ, budget friendly.
S, first thing first, ಹೊಸ ಹೊಸ ಕಲೆಕ್ಷನ್ಸು ಕಾಂಜೀವರಂ ಅಲ್ಲಿ ಎಂಬೋ ಸಿಲ್ಕ್ ಸ್ಯಾರೀಸ್ಗಳನ್ನ ತೋರಿಸ್ತಾ ಇದಾರೆ.
ನೋಡಿ.
ಸರ್, ಇದ್ರ ಪ್ರೈಸ್ ಎಲ್ಲ ಏನ್ ಹೇಳಿ ಸರ್?
ಇದು ₹450, budget friendly. 6.3 meters ಇರುತ್ತೆ, 6.25, ಸಾರಿ. ಇದೇನು ಗೊತ್ತಾ ನಿಮಗೆ, ದೇವ್ರಿಗೆ ಇಲ್ಲ ಮಡಿ ತುಂಬಕ್ಕೆ ಮತ್ತೆ ಇವಾಗ ಎಸ್, ಹಬ್ಬ ಬೇರೆ, ಅರ್ಶಿನ ಕುಂಕುಮಕ್ಕೆ ಎಲ್ಲದಕ್ಕೂ ಬ್ಯೂಟಿಫುಲ್ ಸ್ಯಾರಿ.
ಹಾ ಹಾ. ಹೇಗಿದ್ರು ಇವಾಗ ಹಬ್ಬ ಬೇರೆ ಬರ್ತದೆ. ಎಸ್. ಹಾ ಹಾ ಎಸ್, ಖಂಡಿತ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಬಹುದು. ಪ್ರತಿ ಸೀರೆಯ ಬೆಲೆ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಇದರ ಪ್ರೈಸ್ ನಿಮಗೆ 450, 450 ರೂಪಾಯಿ ಆಗಿರುತ್ತೆ. ಸೊ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್. ಸರ್, ಆನ್ಲೈನ್ ಕೊರಿಯರ್ ಇದೆಯಾ?
ಆನ್ಲೈನ್ ಕೊರಿಯರ್ ಇದೆ, ಡಂಜೋ ಫೆಸಿಲಿಟಿ ಇದೆ, ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ಇದೆ, ಎಲ್ಲ ಇದೆ. ಪ್ಲಸ್ ಇನ್ನೊಂದು, ಯಾರು ನೋಡ್ತಾ ಇದ್ದೀರೋ ವಿಡಿಯೋ ನೀವು, ನಿಮ್ಗೆ ಯಾವ ಸೀರೆ ನಿಮ್ಗೆ ಇಷ್ಟ ಆಗುತ್ತೋ ಆ ಸೀರೆ ಸ್ಕ್ರೀನ್ ಶಾಟ್ನ ನೀವು ತಗೊಂಡು ನನಗೆ ಮಾರ್ಕ್ ಮಾಡಿ ವಾಟ್ಸಪ್ ಕಳಿಸಿ.
ಓಕೆ. ಹಾ ಹಾ ಓಕೆ. ಸೊ ಫ್ರೆಂಡ್ಸ್, ಇದರಲ್ಲಿ ಯಾವ್ದಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಈಗಲೇ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ.
ನೋಡಿ, ಒಂದು ಬ್ಯೂಟಿಫುಲ್ ಆಗಿರೋ ಸೀರೆ, ವಾಷಬಲ್ ಇದು.
ಹ್ಮ್
ನೋಡಿ, ದೇವ್ರಿಗೆ ಉಡಿಸ್ಬೋದು. ಇವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ?
ಹ್ಮ್
ನೋಡಿ, ದೇವ್ರಿಗೆ ಕೊಡೋರು ಇರ್ತಾರೆ, ಪ್ಲಸ್ ದೇವಸ್ಥಾನದಲ್ಲಿ ಮಣ್ಣು ತುಂಬಬೇಕಂತಾರೆ.
ಹೌದು. ಹಾ ಹಾ
ಅದಕ್ಕೋಸ್ಕರ ಬಜೆಟ್ ಫ್ರೆಂಡ್ಲಿ ಇದು ಬಂದ್ಬಿಟ್ಟು ನಿಮಗೆ 550 ರೂಪಾಯಿನಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್.
ಓಕೆ, ಚೆಕ್ಸ್ ಮತ್ತೆ ಸಣ್ಣ ಬಾರ್ಡ್ರು.
ಎಸ್.
ಇದೊಂಥರ ಡಿಫ್ರೆಂಟ್ ಅಂಡ್ ಯುನೀಕ್ ಆಗಿದೆ. ಇದು ಯೂಶಲಿ ನೀವು ತುಂಬಾ ಜನದ ಹತ್ರ ಈ ಸೀರೆಗಳನ್ನ ನೋಡಿರ್ತೀರ. ಇವಾಗ ಓಲ್ಡ್ is gold ಅಂತಾರಲ್ಲ, ಅದೇ ತರಾನೇ ಮತ್ತೆ ಅದೇ ಡಿಸೈನ್ ನ ರೀಕ್ರಿಯೇಟ್ ಮಾಡಿ ಹೊಸ ಹೊಸ ಲೈಕ್ ಕ್ವಾಲಿಟಿ ಆಗಿ ನಮಗೆ ಮಾಡ್ಕೊಟ್ಟಿದ್ದಾರೆ. ಅಂಡ್ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಂತಾನೆ ಹೇಳ್ಬೋದು. ಬಾರ್ಡರ್ ಕೂಡ ಅಷ್ಟೇ ತುಂಬಾ ಲೈಟ್ ವೇಟು, ಬ್ಯೂಟಿಫುಲ್ ಆಗಿದೆ. ಎಲ್ಲ ಏಜ್ ಕ್ಯಾಟಗರೀಸ್ ಅವರು ಕೂಡ ಯೂಸ್ ಮಾಡುವಂತ ಸೀರೆಗಳಿದಾಗಿರ್ತವೆ. ಸೊ ಈ ಸೀರೆಗಳೇನಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ಲಸ್ ಇನ್ನೊಂದು ಇದಕ್ಕೇನು ಅಡ್ವಾಂಟೇಜ್ ಅಂದರೆ, ಇದರಲ್ಲಿ ನಿಮಗೆ 7 to 8 colours ಬರ್ತಾ ಇತ್ತು.
ಹಾ ಹ್ಮ್ ಹ್ಮ್
ಬಟ್ ನಾವು ಡೆವಲಪ್ ಮಾಡಿದೀವಿ ಸುಮಾರು ನಿಮ್ಗೆ ಒಂದು 20 ಕಲರ್ಸ್ ಮೇಲೆ ಡೆವಲಪ್ ಮಾಡಿದೀವಿ.
ಓಕೆ, ಮ್ಯಾನುಫ್ಯಾಕ್ಚರರಾ sir?
Yes, 100% manufacturers.
ಹಾ
ಪ್ರತಿ ಒಂದು ತೋರಿಸ್ತೀನಿ, ಕಲರ್ ನೋಡಿ, ಕ್ವಾಲಿಟಿ ನೋಡಿ, ಬಟ್ ಈ ಬಾರ್ಡರ್ ನೋಡಿ, ಪೀಠ border.
ಹ್ಮ್ Okay.
Plus touch and feel ಮಾಡಿ ಅಂಗಡಿಗೆ ಬನ್ನಿ, ಬಂದು ತಗೊಳ್ಳಿ.
ಹಾಂ ಹಾಂ Okay, obviously. So friends, ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಈ ಸೀರೆಗಳು. ಎಸ್, ನನಗೆ ಪರ್ಸ್ನಲ್ ಆಗಿ ಇದರಲ್ಲಿ ಮರೂನ್ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ನಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತಾ ಸರ್?
ಬ್ಲೌಸ್ ಕಾಂಟ್ರಾಸ್ಟ್ ಬರಲ್ಲ, ರನ್ನಿಂಗ್ ಬರ್ತದೆ, ಬಟ್ ಬ್ಯೂಟಿಫುಲ್.
ಹಾಂ ಹ್ಮ್ ಹ್ಮ್
ನಿಮಗೆ ಲೈನ್ಸ್ ಪಲ್ಲು ಬರುತ್ತೆ.
ಓಕೆ, ಲೈನ್ಸ್ ಪಲ್ಲು ಬರುತ್ತೆ.
ಎಸ್.
ಹಾಂ ಹಾಂ
ಬಜೆಟ್ ಫ್ರೆಂಡ್ಲಿ super saree, home washable guaranteed, no dry clean, nothing.
Okay, ಮನೇಲೆ ವಾಶ್ ಮಾಡ್ಬೋದು.
ಹೌದು.
ಸೊ ಯೂಶಲಿ ಸೀರೆಗಳನ್ನ ಶಾಂಪೂ ವಾಶ್ನ ಪ್ರಿಫರ್ ಮಾಡ್ತೀರಾ. ಸೊ ಇದನ್ನು ಅಷ್ಟೇ, ನಾನು ಈ ಸೀರೆ ಅಂತಲ್ಲ, ನೀವು ತಗೊಳ್ಳೋ ಪ್ರತಿ ಸೀರೆಗಳಿಗೂ ನೀವು ಈ ಥರ ಲೈಕ್ ಡೆಲಿಕೇಟ್ ಸ್ಯಾರೀಸ್ಗಳನ್ನ ನೀವು ಶಾಂಪೂ ವಾಶ್ ಮಾಡೋದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲರ್ಸ್ ನೋಡಿ. ಇಷ್ಟು ಕಲರ್ ಡೆವಲಪ್ ಮಾಡಿದೀವಿ ಅಂದ್ರೆ ಇದ್ರಲ್ಲಿ ಯಾವ್ದಾದ್ರು ನೀವು ತಗೊಂಡ್ರು ನಿಮ್ಗೆ ಇಷ್ಟ ಆಗುತ್ತೆ.
ಎಸ್, ಖಂಡಿತ ತುಂಬಾನೇ ಯುನೀಕ್ ಕಲರ್ಸ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿ ಕೂಡ ಈ ಸೀರೆಗಳ ಇರುತ್ತೆ.
ತೋರಿಸ್ದಂಗೆ ನಿಮಗೆ ಚೆಕ್ಸಲ್ಲಿ ತೋರಿಸಿದೆ, ಅದ್ರ ಪ್ಲೇನ್ ನಲ್ಲಿ ನಿಮ್ಗೆ ಬುಟ್ಟಗಳು ಬಂದಿದೆ.
ಹಾಂ ಹಾಂ
ಬ್ಯೂಟಿಫುಲ್ ಆಗಿದೆ. ₹650 budget friendly.
Wow.
Gifting purpose ಅಂತ ಬರ್ತಾರೆ. Gifting purpose super saree, super material ಹೆಂಗಿದೆ ನೀವು ಟಚ್ ಅಲ್ಲಿ ಫೀಲ್ ಮಾಡಿ ಮೇಡಮ್.
ಹಾಂ ಹಾಂ ಇಲ್ಲ, ನನಗೆ ಸಾಫ್ಟ್ ಆಗಿ ಅನ್ನಿಸ್ತದೆ.
ನೋಡಿ.
ಅಂಡ್ ಈ ಸೀರೆಗಳೆಲ್ಲ ನೀವು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಿಮಗೆ 650 ಆಗಿರುತ್ತೆ. ಎಲ್ಲರಿಗೂ ಒಂದೇ ಪ್ರೈಸ್, ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇಲ್ಲ. ಸಿಂಗಲ್ ಪೀಸ್ ತಗೊಂಡ್ರೆ 10% ಎಕ್ಸ್ಟ್ರಾ, 5% ಅದೆಲ್ಲ ಏನೂ ಇಲ್ಲ. ನಿಮಗೆ ಸಿಂಗಲ್ ಪೀಸ್ ಕೂಡ ಸೇಮ್ ರೇಟ್ಗೆ ಸಿಗುತ್ತೆ. ಅಡಿಷ್ನಲಿ 5% GST ಮಾತ್ರ ಎಕ್ಸ್ಟ್ರಾ ಇರುತ್ತೆ. ಆಬ್ವಿಯಸ್ಲಿ ಎಲ್ಲ ಸ್ಟೋರಲ್ಲೂ ಇದು ಕಾಮನ್ ಆಗಿರುತ್ತೆ. ಅಂಡ್ ಇನ್ನೂ ಕೂಡ ಕಲೆಕ್ಷನ್ಸ್ ನೋಡ್ತಾ ಇದ್ರ, ಕಲರ್ಸ್ ಕಾಂಬಿನೇಷನ್ಸ್ ನೋಡಿ, ಗ್ರೀನ್ ಇದೆ, ಬ್ಲೂ ಇದೆ, ಪಿಂಕ್ ಇದೆ. ಸೊ ನಿಮಗೆ ಯಾವ್ದಾದ್ರು ಕಲರ್ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಬ್ಯೂಟಿಫುಲ್ ಕಲರ್ಸ್ ನೋಡಿ.
ಹಾ ಹಾ
ಇದೆಲ್ಲ ಕುಟ್ಟು ಬಾರ್ಡರ್ ಅಂತಾರೆ ಇದಕ್ಕೆಲ್ಲ. ಟೆಂಪಲ್ ಸ್ಮಾಲ್ ಕುಟ್ಟು ಬಾರ್ಡರ್.
ಓಕೆ.
ಎಕ್ಸಲೆಂಟ್ ನೋಡಿ.
ಹಾ.
ಬಟ್ ಇದಂತೂ ಬಹಳ ನಿಮ್ಗೆ ಬಜೆಟ್ ಅಂದ್ರೆ ಬಜೆಟ್ ಫ್ರೆಂಡ್ಲಿ, ಬಹಳ budget friendly.
650.
Yes, quality also it's like a butter, ಅಂದ್ರೆ ಬೆಣ್ಣೆ ಬೆಣ್ಣೆ ತರ. ಸಾರಿ, ಇಂಗ್ಲೀಷಲ್ಲಿ ಕೆಲವು ಗೊತ್ತಾಗದ ಕೆಲವು ಗೊತ್ತಾಗುತ್ತಾರೆ.
<laughs>
ಸೊ ಹಂಗಾಗಿ ನೋಡಿ.
ಸೊ ಫ್ರೆಂಡ್ಸ್, ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಲರ್ ನೋಡ್ತಾ ಇದ್ರ ಎಷ್ಟೊಂದಿದೆ ಅಂತ. ಆಬ್ವಿಯಸ್ಲಿ ನನಗಂತೂ ಇಲ್ಲಿ ಇರುವಂತಹ ಕಲೆಕ್ಷನ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕಪ್ಪ ಅಂದ್ರೆ ಇವ್ರ ಹತ್ರ ಇರುವಂತಹ ಕಲರ್ಸ್ ಕಾಂಬಿನೇಷನ್ಸ್, ಎಷ್ಟು ಕಲರ್ಸ್ ಇದೆ ನೋಡಿ. ಯಾವುದು ರಿಪೀಟೆಡ್ ಕಲರ್ ಅಲ್ಲ, ಎಲ್ಲಾನು ಬೇರೆ ಬೇರೆ ತರ ಕಲರ್ಸ್ ಇದೆ. ಹೇಗಿದ್ರು ನಾನು ರೆಗ್ಯುಲರ್ ಆಗಿ ನೋಡೋದು ಒಂದು 7-8 ಕಲರ್ ಇರುತ್ತೆ ಅಷ್ಟೇ ಇರುತ್ತೆ. ಬಟ್ ಇಲ್ಲಿ ನೀವು ನೋಡಿದ್ರಂದ್ರೆ ಇಷ್ಟೊಂದು ಕಲರ್ಸ್ ಇದೆ.
ಒಂದು ಸೊ ಎಲ್ಲ ನಮ್ಮ ಅಕ್ಕ ತಂಗಿಯರು ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ರಿಕ್ವೆಸ್ಟು, ದಯವಿಟ್ಟು ಆದಷ್ಟು ನೀವು ಅಂಗಡಿಗೆ ಬಂದು ಬರೋ ಪ್ರಯತ್ನ ಮಾಡಿ. ಅಂಗಡಿಗೆ ಬಂದ್ರೆ ನಿಮ್ಗೆ ಸಾಕಷ್ಟು ವೆರೈಟಿ ಇದೆ ನಮ್ಮ ಹತ್ರ. ನೋಡಿ, ನಿಮಗೆ ಒಂದು 30-35 ಸಾವಿರವರೆಗೂ ನಿಮ್ಗೆ ಹ್ಯಾಂಡ್ಲೂಮ್ ಗುಡ್ಸು ಸಿಗುತ್ತೆ.
ಓಕೆ.
ಸೊ ಇದಾದ್ಮೇಲೆ ನಾನು ನಿಮಗೆ ಫ್ಯಾನ್ಸಿನ ತೋರಿಸ್ತೀನಿ, ಯಾವ ಥರ ಡೆವಲಪ್ ಮಾಡಿದೀವಿ ಅಂತ ಹೇಳ್ಬಿಟ್ಟು.
ಓಕೆ, ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ? ಇದನ್ನ ಕೂಡ ಸ್ಕ್ರೀನ್ ಶಾಟ್ ತಗೊಳ್ಳಿ, ಯಾವ ಸೀರೆಗಳು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ನ್ಯೂ ಇಂಟ್ರೊಡ್ಯೂಸಿಂಗ್ ಇವಾಗ ನಿಮಗೆ ಪಂಚೆ ಮತ್ತೆ ಶೆಲ್ಲೆ.
ಓಕೆ.
ಸೂಪರ್ ಡೂಪರ್ ಆಗಿದೆ.
ಹಾ ಹಾ
ಅಫೋರ್ಡೇಬಲ್ ವಿತ್ ನಿಮಗೆ ಕಲರ್ ಗ್ಯಾರಂಟಿ. ಕಲರ್ ಹೋಗಲ್ಲ, ವಾಷಬಲ್.
ಓಕೆ.
ನೋಡಿ, ಇದೆಲ್ಲ ನಿಮ್ಗೇನು ಗಿಫ್ಟ್ ಮಾಡೋದಕ್ಕೆ, ಮದ್ವೆಗಾಗಲಿ, ನಿಮ್ಗೆ ಕಲರ್ ಕಲರ್ ಕೊಡ್ತೀನಿ, 20 ಕಲರ್ಸ್ ಕೊಡ್ತೀನಿ ನಿಮ್ಗೆ.
ಸರ್, ಇದು ಪಂಚೆ ಶಲ್ಯನಾ?
ಎಸ್, ಪಂಚೆ ಶಲ್ಯ ನೋಡಿ.
ವಾವ್, ಡಿಫ್ರೆಂಟ್ ಆಗಿದೆಯೇ.
ಬ್ಯೂಟಿಫುಲ್ ಆಗಿದೆ. ಎಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹೆಣ್ಮಕ್ಳಿಗೆಲ್ಲ ಗಂಡ್ ಮಕ್ಳಿಗೂ ಇಲ್ಲಿ ಬಟ್ಟೆಗಳೆಲ್ಲ ಅವೈಲೇಬಲ್ ಇದೆ.
ಇದು
ಎಸ್.
ಒಂದೇ ಒಂದು ಮಾತಾಡ್ತೀನಿ, ಇದು ಬರೀ 700 ರೂಪಾಯಿ price.
ಹಾ, 700 rupees, super.
S, per Piece. ಯಾರಿಗಾದ್ರು ಇಷ್ಟ ಸ್ಕ್ರೀನ್ ಶಾಟ್ ತಗೊಳ್ಳಿ, ಪಟ್ ಅಂತ ನನಗೆ ವಾಟ್ಸಪ್ ಮಾಡಿ.
ಹಾ ಹಾ ಎಸ್, ಸೊ ಫ್ರೆಂಡ್ಸ್ ನೋಡಿ, ಈ ತರ ಕಲರ್ಫುಲ್ ಆಗಿರುವಂತಹ ಸೆಮಿ ರೇಷ್ಮೆ ಶಲ್ಯ ಮತ್ತೆ ಪಂಚೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಆಮೇಲೆ ಹಾಗೂ ನಿಮಗೆ ಒಂದೇ ಕಲರಲ್ಲಿ 100 ಪೀಸ್ ಬೇಕಾದ್ರೂ ನಾನು ನಿಮಗೆ ಕಸ್ಟಮೈಸ್ ಮಾಡಿ ಕೊಡಬಲ್ಲೆ.
ಓಕೆ, ಸೊ ಮದುವೆ, ಹಾ, ಮದುವೆ
ಯಾವ ದೇವಸ್ಥಾನ ಆಗಿರ್ಲಿ, ಯಾವ ಮಠಕ್ಕಿರ್ಲಿ, ಯಾವ ಒಂದು ಮದುವೆ ಫಂಕ್ಷನ್ಗಿರ್ಲಿ, ಯಾವುದಕ್ಕಾದ್ರೂ ಇರಲಿ.
ಆಕ್ಚುಲ್ ಆಗಿ ನನಗೆ ಇದು ನಿಜವಾಗ್ಲೂ ಡಿಫ್ರೆಂಟ್ ಆಗಿದೆ. ಯೂಶಲಿ ನಾನು ಇದನ್ನ ನೋಡೇ ಇಲ್ಲ. ಪಿಂಕ್ ಕಲರ್ ಅಲ್ಲೆಲ್ಲ ಕೂಡ ಪಂಚೆ ಕಟ್ಟೋದಿದೆಯಾ?
ಹಾ, ಇದೆ ಇದೆ, ಒಂದು ಅದು ಕೋಡ್ ಇದೆ, ಡ್ರೆಸ್ ಕೋಡ್ ಇರ್ತದೆ ಅದು.
Okay, that's so nice. ಇದು ನನಗೆ ಐಡಿಯಾ ಇಲ್ಲ, ಬಟ್ ಸ್ಟಿಲ್ ಇದು ನೋಡ್ಲಿಕ್ಕೆ ಬ್ಯೂಟಿಫುಲ್ ಆಗಿದೆ.
ಬಟ್
ನನ್ನೆಲ್ಲ ಕೇಳಿದ್ರೆ ಅಂದ್ರೆ ಆಬ್ವಿಯಸ್ಲಿ ಇದನ್ನ ನಾನು ಕೂಡ ಎಂಕರೇಜ್ ಮಾಡ್ತೀನಿ. ಲೈಕ್ ಕಾಂಬೋದಲ್ಲಿ ಅಥವಾ ನೀವು ಫ್ಯಾನ್ಸಿ ಆಗಿ ಗ್ರೂಪ್ ಆಗಿ ಸೇರಿ ಒಂದು ಯಾವ್ದಾದ್ರು ಫಂಕ್ಷನ್ಗೆ ಅಟೆಂಡ್ ಮಾಡಬೇಕಾದ್ರೆ ಈ ಥರ ಬಲ್ಕಾಗಿ ತೊಗೊಂತೀರಾ ಅಂದ್ರೂ ಕೂಡ ನೀವು ಈ ಥರ ಪಂಚೆ ಶಲ್ಯನ ಬಂದು ಪರ್ಚೇಸ್ ಮಾಡ್ಕೊಬೋದು. ಇದಕ್ಕೆ ಗೋಲ್ಡ್ ಕಲರು ಅಥವಾ ಏನು ಹೇಳೋದು, ಲೈಕ್ ಬೇರೆ ಥರ ಶರ್ಟ್ಸ್ಗಳನ್ನ ನೀವು ಯೂಸ್ ಮಾಡಿದ್ರೆ ಅಂದರೆ ಬ್ಯೂಟಿಫುಲ್ ಆಗಿರುತ್ತೆ. ಇದು ಬೇಕಾ? 700 ರುಪೀಸ್ ಆಗಿರುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೀವು ಫ್ಯಾನ್ಸಿ ಎಂಬೋಸ್ ನಲ್ಲಿ temple border, I mean temple border ಅಂದ್ರೆ ನಿಮ್ಗೆ ಸೆಲ್ಫ್ ಅಲ್ಲೇ ಟೆಂಪಲ್, ಎಂಬೋಸ್ ಟೆಂಪಲ್ ಬರುತ್ತೆ.
ಓಕೆ, ಸೂಪರ್.
ಬ್ಯೂಟಿಫುಲ್ ವೆರೈಟಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಈ ಸೀರೆಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ನೋಡಿ,
ಇದ್ರ ಪ್ರೈಸ್ ಏನು ಬರ್ಬೋದು ಸರ್?
ಬರೀ 850 ರೂಪಾಯಿ, ಬಜೆಟ್ ಫ್ರೆಂಡ್ಲಿ, ವಾಷಬಲ್.
850. ಓಕೆ,
ನೋಡಿ ಬ್ಲೌಸು, ಇದು ಫಟಾಫಟ್ ಖಾಲಿ ಆಗತ್ತೆ. ದಯವಿಟ್ಟು ನೋಡಿದವ್ರು ಮಾತ್ರ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ಮಾರ್ಕ್ ಮಾಡಿ ಕಳಿಸಿ ದಯವಿಟ್ಟು.
ಎಸ್, ನನ್ನ ಕೇಳಿದ್ರಿ ಅಂದರೆ ನಾನು ಅಷ್ಟೇ ಸ್ಟೋರ್ ಪ್ರಿಫರೆನ್ಸೇ ಬೆಸ್ಟ್ ಅಂತ ಹೇಳ್ತೀನಿ. ನೀವೇನಾದರೂ ಚಿಕ್ಕಪೇಟೆ ಸೈಡ್ ಬರ್ತೀರಾ, ಒಂದು ಒಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ರ ಅಂದರೆ ಡೆಫಿನೆಟ್ ಆಗಿ ನೀವು ಈ ಅಂಗಡಿನ ವಿಸಿಟ್ ಮಾಡ್ಬೋದು. ಈ ಕಲೆಕ್ಷನ್ಸ್ ಎಲ್ಲ ನೀವು ಏನು ನೋಡ್ತಾ ಇದ್ರೆ it's not a regular collections. ನೀವು ತೋರಿಸ್ತಾ ಇರುವಂಥ ನಿಮಗೆ ರೆಗ್ಯುಲರ್ ಬೇಕಂದ್ರೂ ಇದು ಅವೈಲೇಬಲ್ ಇದೆ, ಅದು ಬೇರೆ ವಿಷಯ. ಬಟ್ ಸ್ಟಿಲ್ ಇವ್ರು ಬಂದ್ಬಿಟ್ಟು ವಿಡಿಯೋಗೆ ತೋರಿಸ್ತಾ ಇರುವಂಥ ಈ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸ್ಯಾರೀಸ್ಗಳನ್ನ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ಕೂಡ ನೀವು ಅಂಗಡಿಗೆ ಬಂದು ನೀವು ಪರ್ಚೇಸ್ ಮಾಡ್ಕೊಂಡ್ರೆ ಅಂದರೆ the best ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನೀವು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತಗೊಂಡ್ರೆ ಇನ್ನೂ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ, ಬನ್ನಿ ನೋಡೋಣ.
ಬನ್ನಿ, ಇವಾಗ ಕೋರಾ ಟಿಶ್ಯೂ ತೋರಿಸ್ತೀನಿ. ಸೀಕ್ವೆನ್ಸ್ ಪಲ್ಲು ಬಹಳ ಬ್ಯೂಟಿಫುಲ್ ಆಗಿರೋದು ನಿಮಗೆ ಒಂದು ಸ್ಪೆಷಲ್ ವೆರೈಟಿ.
ಓಕೆ, ಕೋರಾ ಸಿಲ್ಕಾ ಸರ್ ಇದು?
ಎಸ್.
ಓಕೆ,
1200, yes, 200.
1200, 1200 rupees.
Super soft ಆಗಿದೆ ನೋಡಿ.
ಹಾಂ ಹಾಂ
ಸೆಲ್ಫಲ್ಲೇ ನಿಮಗೆ ಬಹಳ ಎಲಿಗೆಂಟ್ ಆಗಿ ಬರ್ತದೆ.
ಹಾಂ
ಇದು ನೋಡಿ, ಇದು ಬಂದು ಪಲ್ಲು ಬರುತ್ತೆ,
ಸಖತ್ ಸಾಫ್ಟ್ ಆಗಿದೆ. ಇನ್ಫ್ಯಾಕ್ಟ್ ಈ ಸೀರೆ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ, ನನಗೆ ಪರ್ಸನಲ್ ಇಷ್ಟ ಆಯಿತು.
ಇದು ಬ್ಲೌಸು. ಬಟ್ ಇದೆಲ್ಲ ಬರೋದು ನಿಮಗೆ ಎಲ್ಲ ಐಸ್ ಕ್ರೀಮ್ ಚಾರ್ಟ್ ಬರುತ್ತೆ, ಎಲ್ಲ light colours, only light colours.
okay, Pastel colours ಇರ್ತವೆ ನೋಡ್ತಾ ಇದ್ರ.
ಇದನ್ನು ಅಷ್ಟೇ ಸ್ಟಾಕ್ ಲಿಮಿಟೆಡ್, ಯಾಕಂದ್ರೆ ಪ್ರೊಡಕ್ಷನ್ ಬಹಳ ಕಡಿಮೆ ಬರ್ತದೆ. ನಿಮ್ಗೆ ಯಾರಿಗೆ ಇಷ್ಟ ಆಗಿದೆಯೋ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು
ಪರ್ಚೇಸ್ ಮಾಡ್ಕೊಬೋದು.
ವಾಟ್ಸಪ್ ಮಾಡಿ.
Yes, so online courier Dunzo facility ಇದೆ ಫ್ರೆಂಡ್ಸ್. ನೀವು ಈ ಸೀರೆಯನ್ನ ಯಾವುದೇ ಊರಲ್ಲಿದ್ದರೂ ಸಹ ಕುತ್ಕೊಂಡೇ ನೀವು ಈ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಹೇಗೆ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಇವಾಗ ಇರುವಂಥ ಸೀರೆಗಳನ್ನ ಲೈಕ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ಅಂದರೆ ಇನ್ಸ್ಟೆಂಟ್ ಆಗಿ ಆ ಸೀರೆ ನಿಮಗಾಗಿ ಸ್ಲಾಟ್ ಮಾಡ್ತಾರೆ, ಅಂದರೆ ಬುಕ್ ಮಾಡ್ತಿರ್ತಾರೆ. ಸೊ ನೀವು ಆನ್ಲೈನ್ ಮುಖಾಂತರವಾಗಿ ಪೇಮೆಂಟ್ ಮಾಡಬೇಕಾಗುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಓಕೆನಾ? ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 1200 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ರಾ ಸಿಲ್ಕ್ ಅಲ್ಲಿ ಸಿಲ್ವರ್ ಬುಟ್ಟ ಬ್ಯೂಟಿಫುಲ್ ಆಗಿದೆ ನೋಡಿ.
ಹಾಂ ಹಾಂ
ನಿಮ್ಗೆ ಲೈನ್ಸ್ ಪಲ್ಲು ಬರುತ್ತೆ, ಪ್ಲಸ್ ನಿಮ್ಗೆ ಬ್ಲೌಸು ಲೈನ್ಸ್ ಬರುತ್ತೆ ನೋಡಿ.
ಓಕೆ,
1250 ರೂಪಾಯಿ, ಬಜೆಟ್ ಫ್ರೆಂಡ್ಲಿ, ಅಫೋರ್ಡಬಲ್ ಪ್ರೈಸ್, ಬ್ಯೂಟಿಫುಲ್ ಆಗಿದೆ ನೋಡಿ.
ಹಾಂ ಹಾಂ
ಸ್ಯಾರಿ ಫುಲ್ ಹಂಗೆ ಬರ್ತದೆ. ಬಟ್ ಇದ್ರಲ್ಲೂ ಅಷ್ಟೇ ನಿಮ್ಗೆ ಬ್ಯೂಟಿಫುಲ್ ಕಲರ್ಸ್ ಕೊಡ್ತೀನಿ.
ಓಕೆ, ಸೂಪರ್. ಹಾಂ
ಬಟ್ ಇನ್ನೊಂದು, ನೀವು ಆನ್ಲೈನ್ ಯಾರಾದ್ರೂ ಬುಕ್ ಮಾಡ್ತೀರಾ, ದಯವಿಟ್ಟು ನಿಮ್ಮ door number cross pin code number ಸಮೇತ ದಯವಿಟ್ಟು ಅಡ್ರೆಸ್ ಪರ್ಫೆಕ್ಟಾಗಿ ಹಾಕಿ.
ಹಾಂ ಹಾಂ
ಸೊ ಇದು ನಾನು ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದೀನಿ. ಸೊ ಅದನ್ನು ರೀಕರೆಕ್ಷನ್ ಮಾಡಿ ಕಳಿಸಿದ್ದೀನಿ. ಸೊ ಹಾಗಾಗಿ ದಯವಿಟ್ಟು ಇದೊಂದು ರಿಕ್ವೆಸ್ಟು ನಮ್ಮೆಲ್ಲ ಅಕ್ಕ ತಂಗಿರಿಗೆ, ಅದನ್ನು ಮಾತ್ರ ದಯವಿಟ್ಟು ಪರ್ಫೆಕ್ಟ್ ಅಡ್ರೆಸ್ ಕೊಡೋದನ್ನ ಮರಿಬೇಡಿ.
Okay ಓಕೆ. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಸರ್ ಹೇಳ್ದಂಗೆ ನಿಮಗೆ ಏನಾದರೂ ಆನ್ಲೈನ್ ಮುಖಾಂತರ ಸೀರೆಗಳನ್ನ ಪರ್ಚೇಸ್ ಮಾಡಬೇಕು ಅಂದರೆ ಡೆಫಿನೆಟ್ ಆಗಿ ಅಡ್ರೆಸ್ನ ಬಂದ್ಬಿಟ್ಟು ಕರೆಕ್ಟಾಗಿ ಮೆನ್ಷನ್ ಮಾಡಿ. ಆ್ಯಂಡ್ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಅಂಗಡಿ ಕೂಡ ವಿಸಿಟ್ ಮಾಡಿ ಆ ಸ್ಕ್ರೀನ್ಶಾಟ್ನ ಶೇರ್ ಮಾಡಿದ್ರಂದ್ರೆ ಅದ್ರ ಕಲೆಕ್ಷನ್ಸು ಅಥವಾ ಅದರ ಕಲರ್ಸ್ ಕಾಂಬಿನೇಷನ್ಸು ಕೂಡ ವಿಡಿಯೋದಲ್ಲಿ ಸಾರಿ ಅಂಗಡಿಯಲ್ಲಿ ತೋರ್ಸೋಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಸೊ ಈ ಸೀರೆಗಳು ಇಷ್ಟ ಆಯ್ತಾ ಸರ್? ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
1250 ಬಜೆಟ್ ಫ್ರೆಂಡ್ಲಿ.
1250 ರೇಂಜಲ್ಲಿ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದು ಎಂಬೋಸಲ್ಲಿ big border, 900 rupees budget friendly, beautiful sir ನೋಡಿ.
ಹಾಂ ಹಾಂ okay. 900 ರೂಪಾಯಿನಾ? ಅರೆ ವಾ.
ಎಸ್ ನೋಡಿ, ಇದು ಬ್ಲೌಸು, ಇದು ಪಲ್ಲು, ಎಂಬೋಸ್ ಸಿಲ್ಕ್ ಅಂತ, ಬಜೆಟ್ ಫ್ರೆಂಡ್ಲಿ.
ಹಾಂ ಹಾಂ. ಆ್ಯಕ್ಚುಲಾಗಿ ಇದು ಡಬಲ್ ಕಲರ್ ಅಲ್ವರ ನೋಡಲಿಕ್ಕೆ?
ಯಾವುದು ಇದೆಲ್ಲ ಶಾರ್ಟ್ ಕಲರ್ಸ್ ಅಂತಾರೆ ಇದಕ್ಕೆ.
ಹಾಂ ಹಾಂ.
ಶಾರ್ಟ್ ಕಲರ್ಸ್ಗೆ ಬಹಳ ಒಂದು ಒಳ್ಳೆ ಡಿಮ್ಯಾಂಡ್ ಐತೆ ಇವಾಗ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಒಂಥರ ಯುನೀಕ್ ಆಗಿದೆ.
ನೋಡಿ
ನಾನು ಮೊದಲೇ ಹೇಳ್ದಂಗೆ ನಾನೇ ಪರ್ಸನಲ್ ಆಗಿ ಲೈಕ್ ಯಾವುದೋ ರೆಗ್ಯುಲರ್ ಕಲೆಕ್ಷನ್ಸ್ ಇಲ್ವಲ್ಲ ಅಂತ ಹೇಳಿ ಆಶ್ಚರ್ಯಪಟ್ಟಂತ ಅಂಗಡಿ ಇದು. ಸೊ ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ತುಂಬಾನೇ ಯುನೀಕ್ ಆಗಿ ಮಾಡಿದ್ದಾರೆ. ಹೊಸ ಅಂಗಡಿ. ಸೊ that ನಿಮಗೆ ಏನು ಹೇಳೋದು, ಆಲ್ಮೋಸ್ಟ್ ಎಲ್ಲಾನು ಬಂದ್ಬಿಟ್ಟು ಪ್ರೈಸ್ ಅಫೋರ್ಡಬಲ್ ಪ್ರೈಸ್, ಅಂದ್ರೆ ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಲ್ಲೇ ಸೀರೆಗಳನ್ನ ಕೊಡ್ತಾ ಇದ್ರೆ.
ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ, ಬ್ಯೂಟಿಫುಲ್ ಕಲರ್ಸ್. ನಿಮ್ಗೆ 9ರಿಂದ 10 ಕಲರ್ಸ್ ಕೊಡ್ತೀನಿ.
ಎಸ್.
ಇದು ಸ್ಟಾರ್ಟಿಂಗ್ ಇವಾಗ ನಾನು ಡೆವಲಪ್ ಮಾಡಿರೋದು, ಬಟ್ ಇನ್ನು ಮುಂದೆ ಫ್ಯೂಚರಲ್ಲಿ ನಿಮಗೆ ಇನ್ನು ಅದ್ರಲ್ಲಿ ಒಂದು ಫೈವ್ ಕಲರ್ಸ್ ಪ್ಲಸ್ ಆಗುತ್ತೆ, ಇಲ್ಲ 6 ಆಗುತ್ತೆ, 7 ಆಗುತ್ತೆ, ಹೇಳೋಕ್ಕಾಗಲ್ಲ.
ಹಾ. ಓಕೆ, ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲರೂ ಟಿಶ್ಯೂ ಟಿಶ್ಯೂ ಅಂತಾರೆ. ಟಿಶ್ಯೂನಲ್ಲಿ ಸ್ಪೆಷಲ್ ವೆರೈಟಿ ಮಾಡಿದ್ವಿ, ಭಾಳ ಸಾಫ್ಟ್ ಆಗಿರೋಂಥದ್ದು, beautiful item with peacock KSIC second copy, ಬರೀ 1400 ರೂಪಾಯಿ.
Yes.
ಜಸ್ಟ್ ಟಚ್ ಅಂಡ್ ಫೀಲ್ ಮಾಡಿ ನೀವು, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು
ಸೊ ಆಬ್ವಿಯಸ್ಲಿ ಆಕ್ಚುಲ್ ಆಗಿ ನನಗೆ ಈ ಸೆಗ್ಮೆಂಟ್ ಅಂದರೆ ಲೈಕ್ ಈ ಫುಲ್ ವಿಡಿಯೋವಿನ ನನ್ನ ಪರ್ಸನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಸೀರೆ ಅಷ್ಟು ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿದೆ.
ನೋಡಿ.
ಲೈಕ್ ಈ ಸತಿ ನಿಮ್ಮನೆ ಹಬ್ಬಕ್ಕೋ, ವರಮಹಾಲಕ್ಷ್ಮಿ ಹಬ್ಬ ಆಗಲಿ ಅಥವಾ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಯಾವುದೇ ರೀತಿಯಾದ ವಿಶೇಷ ದಿನಗಳಿದ್ರೂ ಸಹ ಡೆಫಿನೆಟ್ ಆಗಿ ನೀವು ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೋಬಹುದು. One of the beautiful saree. So price ಏನು ಸರ್ ಇದ್ರದ್ದು?
1400 ರೂಪಾಯಿ, budget friendly and washable.
S, 1400 ರುಪೀಸ್ಗೆ ಎಷ್ಟು ಯುನೀಕ್ ಆಗಿದೆ. ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಅಂಡ್ ವೆರೈಟೀಸ್ ಕೂಡ ಅವೈಲಬಲ್ ಇರುತ್ತೆ. ಈ ಕಡೆ ನೀವು ನೋಡ್ತಾ ಇದ್ರೆ ಮ್ಯಾಂಗೋ ಇದೆ, ಈ ಕಡೆ ನೀವು ನೋಡ್ತಾ ಇದ್ರೆ ಸ್ಕ್ವಯರ್ ಅಂದ್ರೆ ಲೈಕ್ it's like beautiful ಆಗಿದೆ, ಡೈಮಂಡ್ ಶೇಪ್. ಸಾರಿ.
ಜಸ್ಟ್ ನೀವು ಕ್ವಾಲಿಟಿ ಟಚ್ ಅಂಡ್ ಫೀಲ್ ಮಾಡಿ.
ಹೌದು ಸರ್, ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ.
Plus budget friendly.
ಅಯ್ಯೋ, ಹೌದ್ರಾ? ಓಕೆ, ಕಾಪರ್ ಝರಿ ಇದೆ ಮತ್ತೆ ಸಿಲ್ವರ್ ಝರಿ ಅದೆಲ್ಲ.
ಕಾಪರು, ಸಿಲ್ವರು, ಮತ್ತೆ ಇದು ನಿಮ್ಗೆ ಆಂಟಿಕ್ ಪಿಂಕ್ ಜರಿನೂ ಇದೆ. 3 in 1.
Okay, super super super. ನನಗೆ ಈ ಫಸ್ಟ್ ಸ್ಯಾರಿನೇ ಇಷ್ಟ ಆಯಿತು, ಈ ಸ್ಯಾರಿನೇ ಸಖತ್ತಾಗಿದೆ. ಸೊ ಯಾರಾದರೂ ವಿಡಿಯೋ ನೋಡ್ತಾ ಇದ್ರ ಅಂದರೆ ಡೆಫಿನೆಟ್ ಆಗಿ ಈ ಸೀರೆನ ಪರ್ಟಿಕ್ಯುಲರ್ ಆಗಿ ಕೇಳಿ ಪರ್ಚೇಸ್ ಮಾಡ್ಕೊಳ್ಳಿ. One of the beautiful sari ಇದಾಗಿರುತ್ತೆ.
ನೋಡಿ, ಇದು ಕೋರಾ ಸಿಲ್ಕ್ ಅಂತ.
ಎಸ್,
1650 ರೂಪಾಯಿ. ಇದ್ರ ಸ್ಪೆಷಾಲಿಟಿ ಏನಿದೆ ಅಂತ ನೀವು ಹೇಳಿ ಸಿಸ್ಟರ್.
ಆ್ಯಕ್ಚುಲಾಗಿ ನನಗೆ ಗೊತ್ತಿಲ್ವೇ.
ಬ್ಯೂಟಿಫುಲ್ ಆಗಿದೆ ನೋಡಿ.
ಎಸ್, ಆಬ್ವಿಯಸ್ಲಿ.
ಇದೆಲ್ಲ ನಿಮಗೆ 4,500-5,000 ಇದರಲ್ಲಿರೋ ಶೋರೂಮ್ ವೆರೈಟೀಸ್ ಇದು.
ಹಾಂ ಹಾಂ,
ಸೊ ನಾವು budget friendly.
Obviously. So Siddhivinayak silks ಅಂದರೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಕೊಡ್ತಾ ಅಂದ್ರೆ ಏನು ಸರ್ ಇದ್ರ ಪ್ರೈಸು?
1650 ರೂಪಾಯಿ. 50, yes, 1650 only.
1650. so friends ನೋಡ್ತಾ ಇದ್ರೆ ಪ್ಯೂರ್ ಕೋರಾ ಸಿಲ್ಕಲ್ಲಿ ಮಾಡಿರುವಂಥ ಸೀರೆಗಳಾಗಿರ್ತವೆ.
Beautiful ಆಗಿರೋ ಸೀರೆ ನೋಡಿ.
ಎಲ್ಲ ಆಲ್ಮೋಸ್ಟ್ ಪ್ಯಾಸ್ಟಲ್ ಕಲರ್ಸ್ ಅಲ್ಲೇ ಟ್ರೈ ಮಾಡಿದ್ರೆ ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಝರಿ ಬಂದಿರುತ್ತೆ. Weaving zari one of the beautiful collections. ಇದನ್ನೆಲ್ಲ ನೀವು ಉಟ್ರಿ ಅಂದರೆ ಲೈಕ್ ಆಬ್ವಿಯಸ್ಲಿ ಇದೊಂಥರ ಲೈಟ್ ವೆಯ್ಟ್ ಇರೋದ್ರಿಂದ ನಿಮಗೆ ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೆ.
ಆಮೇಲೆ ಇದೇನು ಗೊತ್ತಾ, ಹಿಂಗೆ ಹರ್ಕೊಂಡ್ಬಿಡುತ್ತೆ ಅಂತಾರೆ, ಏನು ಆಡಲ್ಲ.
ಹಾಂ, ಓಕೆ,
ಇದು ಫ್ರೆಶ್ ಗಂಜಿ ಫಿನಿಶ್ ಹಾಕಿದೀವಿ ನೋಡಿ.
ಹಾಂ,
ಇದು ಏನೇ ನಿಮ್ಗೆ ಮಾರ್ಕ್ ಕಾಣಿಸಿದ್ಯೋ, this are all ಮಟ್ಕೋಲ್ ಫಿನಿಶ್ ಅಂತಾರೆ.
ಹೌದು,
ಅದು ಕೆಲವ್ರಿಗೆ ಗೊತ್ತಾಗಲ್ಲ.
ಹಾಂ ಹಾಂ, ಓಕೆ
ಸೊ ಆ ಫಿನಿಶಿಂಗ್ ಇದ್ರೇನೆ ಈ ಕಂಟೆಂಟ್ ಹಿಂಗೆ ಕ್ಲೀನಾಗಿ ಕೂತ್ಕೊಳ್ಳೋದು.
<laughs>
ಸೊ ಅದಕ್ಕೋಸ್ಕರ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ ಎಲ್ಲ ಥರ ನಿಮಗೆ.
ಓಕೆ. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಬಂದ್ಬಿಟ್ಟು 1650 rupees
650, budget friendly, super item. VVI ಎಲ್ಲ ಸೆಲೆಬ್ರಿಟಿ ಟೇಸ್ಟ್, VVIP use ಮಾಡೋ ಸಾರಿಗಳು ನೋಡಿ.
ಸೀರೆಗಳು. <laughs> ಓಕೆ,
ಟಸರ್ ಸಿಲ್ಕ್ ನಿಮ್ಗೆ ಇವತ್ತು ಹೊಸದಾಗ್ತಾನೆ ಏನೇ 1900 ರೂಪಾಯಲ್ಲಿ ನಿಮಗೆ ವಿತ್ ಎಂಬ್ರಾಯ್ಡ್ರಿ ಬ್ಯೂಟಿಫುಲ್ ನೋಡಿ.
ಹಾಂ
ಜಸ್ಟ್ ಟಚ್ ಅಂಡ್ ಫೀಲ್ ಮಾಡಿ. ಸಿಂಪಲ್ ಪಲ್ಲು ಬಂದರು ನಿಮಗೆ ಎಕ್ಸ್ಕ್ಲೂಸಿವ್ ವೆರೈಟಿ, ಎಕ್ಸಲೆಂಟ್ ಆಗಿದೆ.
ಹಾಂ, ಓಕೆ
ಇದ್ರಲ್ಲಿ ನಿಮ್ಗೆ
ಸರ್, ಸ್ಯಾರಿ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ.
ಹೌದೌದು, yes, 1900 rupees only.
ಇದು ಟಸರ್ ಸಿಲ್ಕಾ? Okay, 1900 rupees.
ಆಮೇಲೆ ಇನ್ನೊಂದು, ನಮ್ಮ ಹತ್ರ ಒಂದು ಸೀರೆ ತೊಗೊಳ್ತೀರಾ ನೀವು, 10%, 5%, 15% extra ಅಂತ ಏನಿರಲ್ಲ.
ಹ್ಞೂ ಹ್ಞೂ ಹ್ಞೂ, Okay,
No hidden charges, no hide and seek business also. So ನಮ್ಮ ಹತ್ರ ಏನು ಬರ್ತೀರಾ ನೀವು, ಪ್ಯೂರಿಟಿ ಇರ್ತದೆ, ಪ್ಯೂರ್ ಇರ್ತದೆ, ಕ್ವಾಲಿಟಿ ಇರ್ತದೆ, ರೇಟ್ ವೈಸು ಅಷ್ಟೇ ನಿಮಗೆ ಗ್ಯಾರಂಟಿಡ್ ಇರ್ತದೆ ನಿಮಗೆ.
ಹಾಂ, Okay, super. So friends,
ನೇರ ನೇರ ದಿಟ್ಟ ನಿರಂತರ ಅಂತ ಏನು ಹೇಳ್ತಾರೆ. ಸೊ ಹಂಗಾಗಿ ನಾವು ವ್ಯಾಪಾರದಲ್ಲೂ ಅಷ್ಟೇ ಒಬ್ಬರಿಗೆ ಸುಣ್ಣ ಒಬ್ಬರಿಗೆ ಬೆಣ್ಣೆ ಹಚ್ಚೋ ಕೆಲಸ ನಾವು ಮಾಡೋದಿಲ್ಲ.
okay okay.
Be frank, to be frank.
So friends ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the unique collections ಇದಾಗಿರುತ್ತೆ. ಎಸ್, ಟಸರ್ ಸಿಲ್ಕ್ ನನಗೆ ಪರ್ಸನಲ್ ಆಗಿ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆಲ್ಲ ಟಸರ್ ಸಿಲ್ಕ್ ಇಷ್ಟ ಅನ್ನೋದನ್ನ ಕಾಮೆಂಟ್ ಕೂಡ ತಿಳಿಸಿ.
ಟಸರ್ ಸಿಲ್ಕ್ ಅಲ್ಲೇ, ಟಸರ್ ಸಿಲ್ಕ್ ಅಲ್ಲೇ ನಿಮ್ಗೆ ಮಸರೈಸ್ ಮಾಡಿ ಅದಕ್ಕೆ ಮಲ್ಬರಿ ನಾಟ್ಸ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ,
ನಾಟ್ ಅಂದ್ರೆ ದಪ್ಪ, ಅದಕ್ಕೆ ಮಲ್ಬರಿ ಅಂತಾರೆ ರೇಷ್ಮೆಗೆ.
ಹ್ಞೂ ಹ್ಞೂ,
ಇದು ₹2400, ಸೂಪರ್ ಆಗಿದೆ. ಇದು ನೋಡಿ, ಟಚ್ ಅಂಡ್ ಫೀಲ್ ಮಾಡಿ. ಇದು ಅಷ್ಟೇ ಬ್ಯೂಟಿಫುಲ್.
ಆಕ್ಚುಲ್ ಆಗಿ ನಿಮ್ಮ ಹತ್ರ ಯುನೀಕ್ ಕಲೆಕ್ಷನ್ಸ್ ಇದೆ ಸರ್. ರೆಗ್ಯುಲರ್ ಅಲ್ಲದೆ ಒಂಥರ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ರಾ?
ಹೌದು, ನಮ್ಮ ಹತ್ರ ಆಲ್ಮೋಸ್ಟ್ ನೋಡಿ, ಟ್ರಯಲ್ ಅಂಡ್ ಎರರ್ ಮಾಡ್ತಾನೆ ಇರ್ಬೇಕು, ಆವತ್ತಾನೆ ಸ್ಯಾರಿ ಸಕ್ಸಸ್ ಆಗುತ್ತೆ. ಕಸ್ಟಮರ್ಗೂ ಹೊಸ ಹೊಸ ಸೀರೆ ಹೋಗುತ್ತಲ್ವಾ.
Yes, obviously. So friends, ಇವ್ರ ಹತ್ರ ರೆಗ್ಯುಲರ್ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇದೆ. ಅಂಡ್ ಅದಲ್ಲದೆ ಈ ತರ ಯುನೀಕ್ ಕಲೆಕ್ಷನ್ಸ್ ನ ಬಂದ್ಬಿಟ್ಟು ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ವಿಡಿಯೋ ಮಾಡಿದ್ದಾರೆ. ಸೊ ಈ ತರ ಕಲೆಕ್ಷನ್ಸ್ ಅಲ್ಲಿ ಯಾರಾದ್ರೂ ಸೀರೆ ಇಷ್ಟ ಆಗಿದೆ ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬಹುದು. ಒಂದೇ ಒಂದ್ಸತಿ ಡೆಫಿನೆಟ್ಲಿ ಸ್ಟೋರ್ ವಿಸಿಟ್ ಮಾಡಿ, ಸೊ that ನಿಮ್ಗೊಂದು ಐಡಿಯಾನು ಬಂದ್ಬಿಡುತ್ತೆ ಇಲ್ಲಿ ಯಾವ ರೇಂಜ್ ಅಲ್ಲಿ ಯಾವ ಕಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು. ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಏನ್ ಸರ್ ಪ್ರೈಸ್ ಇದು?
ಪ್ರೈಸಾ ನಿಮಗೆ ಇದು ಬಂದ್ಬಿಟ್ಟು 2400 ರೂಪಾಯಿ.
2400 ರುಪೀಸ್ ಆಗಿರುತ್ತೆ. ಪ್ಯೂರ್ ಇದೆಯಾ ಸರ್ ಇದು?
100% ಪ್ಯೂರ್. ನಾನು ಹೇಳ್ತೀನಲ್ಲ, ಇದೆಲ್ಲ ನೋಡಿ ಮಲ್ಬರಿ ಲೈನ್ಸ್ ಇದೆಲ್ಲ. ಈ ಲೈನ್ಸ್ ಇದೆಲ್ಲ ಮಲ್ಬರಿ ಲೈನ್ಸ್ ಅಂತಾರೆ ಇದಕ್ಕೆಲ್ಲ.
ಹಾ ಹಾ ಓಕೆ ಓಕೆ ಓಕೆ. ಸೊ ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಫ್ಯಾನ್ಸಿ ಮಾಡಿದ್ದೀನಿ. ಅದನ್ನು ಅಷ್ಟೇ ಟಸರ್ ಸಿಲ್ಕ್ ಅಂತ.
ಓಕೆ.
ಟಸರ್ ಅಲ್ಲಿ ಮಲ್ಬರಿ ಲೈನ್ಸ್ ವಿತ್ ನಿಮಗೆ ಯೂನಿಕ್ ಆಗಿ ನಿಮಗೆ ನೀಮ್ ಜರಿ, ಸಿಲ್ವರ್ ಜರಿ ವರ್ಕ್ ಬರುತ್ತೆ.
ಓಕೆ.
ಬಹಳ ಚೆನ್ನಾಗಿದೆ.
<laughs>
ಇದು ಬಂದ್ಬಿಟ್ಟು ನಿಮಗೆ 2300 ರೂಪಾಯಿ ರೇಂಜ್ ಬರುತ್ತೆ. It's highly hi-fi, just showroom taste variety.
ಹಾ ಹಾ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಸೊ ಎಸ್, ನನಗೆ ಕೂಡ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವಿತೌಟ್ ಬಾರ್ಡ್ರು, ಯೂಶಲಿ ಬಾರ್ಡ್ರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಈ ಥರ ಸೀರೆಗಳನ್ನ ನೀವು ಪ್ರಿಫರ್ ಮಾಡ್ಬೋದು. ಒಂಥರ ಯುನೀಕ್ ಆಗಿದೆ ಕಲೆಕ್ಷನ್ಸು. ಸರ್ ಹೇಳ್ದಂಗೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಲೈನಲ್ಲಿ ಬರುತ್ತೆ. ಅಫೋರ್ಡಬಲ್ ಪ್ರೈಸ್ ಇದೆ ರೀ. ಯೂಶಲಿ ಈ ಥರ ಸೀರೆಗಳು ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ರೆಗ್ಯುಲರ್ ಅಲ್ಲದೆ ಒಂಥರ ಡಿಫ್ರೆಂಟ್ ಆಗು ಇದೆ, ಯುನೀಕ್ ಆಗು ಇದೆ. ಈ ಥರ ಸೀರೆಗಳೆಲ್ಲ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಬೇಕು ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಇದಲ್ಲದೆ ರೆಗ್ಯುಲರ್ ಸೀರೆಗಳು ಬೇಕು ನಮಗೆ, ಯೂಶಲಿ ಬಾರ್ಡರ್ ಸೀರೆಗಳೆಲ್ಲ ಬೇಕು ಅಂತ ಕೇಳೋರು ಕೂಡ ನೀವು ಅಂಗಡಿಗೆ ಬರ್ಬೋದು. ಎಲ್ಲಾ ಥರ ಕಲೆಕ್ಷನ್ಸು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರ್ತವೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇನ್ನೊಂದು ನಮ್ಮ ಅಂಗಡಿಯಲ್ಲಿ ಏನ್ ಗೊತ್ತಾ, ನಾನು ಇವಾಗ ತೋರಿಸೋದು ವೆರೈಟಿ, ಅದು ಬಿಟ್ಟು ನಿಮ್ಗೆ ಯೂಶಲಿ ಬಹಳ ವೆರೈಟೀಸ್ ಇದೆ. ಇಲ್ಲ ಅಂದ್ರೆ ನಿಮ್ಗೆ 236 ವೆರೈಟಿ ಸಿಗುತ್ತೆ. ಬಾರ್ಡರ್ ಸೀರೆ ನಮ್ಮ ಹತ್ರ ನಿಮ್ಗೆ 450 ರೂಪಾಯಿ ಸ್ಟಾರ್ಟ್ ಆದ್ರೆ ನಿಮ್ಗೆ ಅಪ್ ಟು 70-80 thousand ಆ ರೇಂಜ್.
ಪ್ಯೂರ್ ತನಕ ಇದೆ.
ಪ್ಯೂರ್ 100 ಹ್ಯಾಂಡ್ ಓವನ್ ಹೇಳ್ತೀನಿ ನಾನು, ಹ್ಯಾಂಡ್ಲೂಮ್
ಯಾಕೆ ಫ್ಯೂಚರಲ್ಲಿ ವೀಡಿಯೋಸ್ಗಳಲ್ಲಿ ಅದನ್ನ ಕೂಡ ತೋರಿಸ್ತಾ ಇರ್ತಾರೆ ಸರ್, ಅದನ್ನ ಕೂಡ ನೀವು ನೋಡ್ತಾ ಇರ್ಬೋದು.
ಆಟು.
ಏಕೆಂದ್ರೆ ಪ್ರತಿ ಸರಿ ಇದಕ್ಕೆ ಮೇಲೆ ಸರ್ ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇರೋದ್ರಿಂದ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಯಾವ್ದು ಬಂದ್ರೂ ಇನ್ಸ್ಟೆಂಟ್ ಆಗಿ ನಿಮಗೆ ವೀಡಿಯೋಸ್ಗಳಾಗಿ ಬಂದು ಸೇರುತ್ತೆ.
ಇದು ನೋಡಿ, ಬ್ಲ್ಯಾಕ್ ಯೂನಿಕ್ ಆಗಿದೆ, ಬಟ್ ಇದು ಎಷ್ಟು beautiful colours without border. So sampling ಅಂತ ನಾನು ಮಾಡಿದ್ದೀನಿ ನೋಡಿ, ಇದು ವಿತ್ ಬಾರ್ಡರ್ ಸ್ಯಾಂಪ್ಲಿಂಗ್ ಅಂತ ಮಾಡಿದ್ದೀನಿ.
ಇದರಲ್ಲಿ ವಿತ್ ಬಾರ್ಡ್ರು ಇದೆ.
ಸೊ ಜಸ್ಟ್ ನಾನು ಸ್ಯಾಂಪಲ್ ತೋರಿಸ್ತೀನಿ ನಿಮಗೆ.
ಓಕೆ
ಇದರಲ್ಲಿ ಒಂದು 4 ಕಲರ್ಸ್ ಅಪ್ಡೇಟ್ ಮಾಡಿದ್ದೀನಿ, ಡೆವಲಪ್ಮೆಂಟ್ ಆಗಿದೆ.
ಓಕೆ.
ಸೊ ನೋಡಿ, 2 3 ಫೋರ್. ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಇದರಲ್ಲಿ ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಮಾರ್ಕ್ ಮಾಡಿ, ಫೋಟೋ ಕಳಿಸಿ. ಪ್ಲಸ್ ಅಡ್ರೆಸ್ನ ಮಾತ್ರ ನೀವು with pin code number cross ಕರೆಕ್ಟಾಗಿ ಕಳ್ಸೋದು ಮಾತ್ರ ಮರಿಬೇಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟೊಂದು ಕಲೆಕ್ಷನ್ಸ್ ಅಂತ. ಇದಲ್ಲದೆ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ. ಇನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ಭೇಟಿಯಾಗೋಣ. ಸೊ ವಿಡಿಯೋ ಮುಗಿಸ್ಬಿಡ್ತಾರಾ ಸರ್?
ಸೊ ಇವತ್ತಿನ ವಿಡಿಯೋನ ಮುಗಿಸ್ತಾ ನಾನು ನಿಮಗೆ ಎಲ್ಲರಿಗೂ ವಂದನ ಕೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕಾಗಿದೆ. ದಯವಿಟ್ಟು ಸಹಕಾರ ಮಾಡಿ. ಓಕೆ, ನಮಸ್ಕಾರ.
Thank you so much, sir. Sir, friends, ಕೇಳಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದರೂ ಹೇಳಬೇಕಾ ಕೆಳಗಡೆ ಕಾಮೆಂಟ್ನಲ್ಲಿ ಹೇಳಿದ್ದಕ್ಕೆ ಮೇಲಾಗಿ Mode On ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.